ನಮಸ್ಕಾರ ವೀಕ್ಷಕರೇ, ಮೈಸೂರು ಮಹಾನಗರ ಪಾಲಿಕೆ ಕಂದಾಯ ಸೋರಿಕೆ ಎನ್ನುವ ತನಿಖಾ ವರದಿಗಳನ್ನು ವಿವಿಧ ಭಾಗಗಳಲ್ಲಿ ಗರುಡ ತರ್ತಾ ಇದೆ. ಕೆಲವು ಅಕೌಂಟ್ ಕಂದಾಯ ಆಡಿಟ್ ಸೀರಿಯಸ್ ಆಗಿ ಆಗಬೇಕು ವೀಕ್ಷಕರೇ. ಇಲ್ಲಿ ಒಂದು ಪರಿಪಾಠಲ್ಲಿ ಏನಿದೆ ಅಂದರೆ, ಏನಾದರೂ ಇಶ್ಯೂ ಆದರೆ ನಮ್ಮ ರಾಜಕೀಯ ನಾಯಕರು ನೋಡ್ಕೊತಾರೆ, ಇದು ಒಂದು ಭ್ರಮೆ ಇದೆ ಅಧಿಕಾರಿಗಳಲ್ಲಿ. ಯಾಕಂದರೆ ಅಲ್ಲಿ ಅವರು ಅವ್ರ ಕ್ಯಾಂಡಿಡೇಟು ಇವ್ರ ಕ್ಯಾಂಡಿಡೇಟ್ ಅಂತ ಬಂದ್ಬಿಟ್ಟಿರ್ತಾರೆ, ಅವ್ರು ನೋಡ್ಕೊಳ್ತಾರೆ. ಯಾಕಂದರೆ ಅವ್ರಿಗೂ ಇಂಟರ್ನ್ ಏನಾದರೂ ಇವರು ಸೇವೆಯನ್ನು ಮಾಡಿರ್ತಾರೆ ಅಂದ್ಕೊಳ್ಳಿ. ಇದು ಒಂದು ತಪ್ಪು ಅಭಿಪ್ರಾಯ. ಯಾಕಂದರೆ ಒಂದು ಕಥೆ ಇದೆಯಲ್ಲ, ಕೋತಿ ನೀರು ಕುತ್ತಿಗೆ ತನಕ ಬರೋ ತನಕ ಮಗುವನ್ನು ಬಾವಿಯಲ್ಲಿ ತಲೆ ಮೇಲೆ ಇಟ್ಕೊಂಡಿರ್ತದೆ. ಇನ್ನು ತಾನೇ ಮುಳುಗ್ತೀನಿ ಅಂದಾಗ ಹಾಗೆ ಆ ಮಗುವನ್ನು ಕೆಳಗೆ ಹಾಕಿ ನಿಲ್ಲೋ ಕಥೆಯನ್ನು ಎಲ್ಲರೂ ಕೇಳಿರ್ತೀರಿ. ಈಗ ಫ್ರೆಶ್ ಉದಾಹರಣೆ ಹೇಳಬೇಕು ಅಂದರೆ, ಈ ಮೂಡಾದಲ್ಲಿ ದಿನೇಶ್ ಅವರ ಕತೆ ನಿಮಗೆ ಗೊತ್ತೇ ಇದೆ, ಗರುಡ ತೋರಿಸಿತ್ತು. ಯಾಕಂದರೆ ಇದು ಪೂರ ಹೈಪ್ ಆಗೋಕ್ಕಿಂತ ಮುಂಚೆ ಗರುಡ ಪ್ರಸಾರ ಮಾಡಿದ ಎಪಿಸೋಡ್ಗಳನ್ನು ಈಗಲೂ ನೋಡ್ಬೋದು. ಅವಾಗ ನಮ್ಮಲ್ಲಿ ಹಗರಣ ಇಲ್ಲ ಅಂತ ಹೇಳಿದ್ರು, ಈಗ ಸಿಕ್ಕಾಪಟ್ಟೆ ಹೇಳ್ತಾರಲ್ಲ, ಸೈಟ್ಗಳು ED ಅವರು ಸೀಸ್ ಮಾಡಿದ್ದಾರೆ. ಇನ್ನು ಇಲ್ಲಿ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂತೆ ಝೋನ್ 8ರಲ್ಲಿ ಒಂದು ಸಣ್ಣ ಉದಾಹರಣೆ ನಿಮಗೆ ಕೊಡ್ತೀನಿ ನೋಡಿ. ಅದು ಸರ್ವೆ ನಂಬರ್ 50/9, ದೇವನೂರು ಎರಡನೇ ಹಂತದ ಈ ರಾಜೀವ್ ನಗರ ಅಂತಿದೆ, ಅಲ್ಲೊಂದು ನಿರ್ಮಾಣ ಹಂತದ ಚೌಲ್ಟ್ರಿ. ಟೋಟಲ್ ಸ್ಕ್ವೇರ್ ಫೀಟು 25,047. ಆದರೆ ದಾಖಲೆ ನೋಡಿ ವೀಕ್ಷಕರೇ, ಅಂದರೆ ಯಾರಿಗೆ ಓಲೈಸೋಕೆ ಹೋಗಿದ್ದಾರೆ ಈ ನಮ್ಮ ಘನ ಪಾಲಿಕೆ ಝೋನ್ 8 ಅಧಿಕಾರಿಗಳು, ಅದೇನು ಮುಲಾಜಿಗೆ ಬಂದರೂ ನನಗೆ ಗೊತ್ತಿಲ್ಲ. ಕರ್ತವ್ಯ ಸರಿಯಾಗಿ ಮಾಡದೆ ನಿರ್ಮಾಣ ಹಂತದಲ್ಲಿ PID ನಂಬರನ್ನು ನೀಡಿದ್ದಾರೆ ಮಾಲೀಕ KM ಶರೀಫ್ನಿಗೆ. PID number 227051 ಅಂತ ಗರುಡ ನಿಮಗೆ ತೋರಿಸ್ತಾ ಇದೆ ನೋಡಿ. ಈ ಮುಂಚೆ ಕೂಡ ಇದ್ರ ಬಗ್ಗೆ ರೈಸ್ ಮಾಡಿತ್ತು. ಆಗ ಕೊಂಚ ನಮ್ಮ ಘನ ಸೋಮಶೇಖರ್ ಜಿಗಣಿಯವರು, ರೆವಿನ್ಯೂ DC ಅವರು ಗರುಡ ವರದಿ ನಂತರ ಕರೆಕ್ಷನ್ ಮಾಡಿದ್ದಾರೆ ಅಂತ ಹೇಳಿದರು. ಇದರ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ನೀಡ್ತಾ ಇದೆ ಗರುಡ. ಯಾಕಂದರೆ ಹೇಳ್ತಾರಲ್ಲ, ಕರೆಕ್ಷನ್ ಮಾಡೋದು ಸರಿ, ಅದು 25,000 ಸ್ಕ್ವೇರ್ ಫೀಟ್ ಏನಿದೆಯಲ್ಲ, ಅದು 25,000 ಸ್ಕ್ವೇರ್ ಫೀಟು 10,000 ಸ್ಕ್ವೇರ್ ಫೀಟ್ ಆಗ್ತದೆ ಹೆಂಗೆ? ಬೇಕಂದ್ರೆ ಈ ರೀತಿ ಮಾಡ್ತಾರೆ, ದಾಖಲೆ ನೋಡಿ.
ಈ ಹಳೆ ರೆಕಾರ್ಡನ್ನು ನೋಡಿದ ಮೇಲೆ ಈಗ ಹೊಸ ರೆಕಾರ್ಡ್ ನೋಡಿ ಲೋಕಾಯುಕ್ತರೆ, ಈ ಅಧಿಕಾರಿಗಳ ಮೇಲೆ ನಿಮ್ಮ ಕ್ರಮ ಏನು, ಹಾಗೆ ಸರ್ಕಾರವೇ ನಿಮ್ಮ ಕ್ರಮ ಏನು? ಯಾಕಂದರೆ ಈಗ ಅಧಿವೇಶನ ನಡೀತಾ ಇದೆ, ನಿರ್ಮಾಣ ಆಗಿಲ್ಲ ಈ ಹಂತದಲ್ಲಿ PID number ಕೊಡ್ತಾರೆ ಅಂದರೆ 227051. ಈಗ ನೀವು ಅದನ್ನು ವಿಡಿಯೋದಲ್ಲಿ ಕೂಡ ನೋಡ್ಬೋದು, ಇದು ನಿರ್ಮಾಣ ಆಗಿದೆಯಾ? PID number ಇಷ್ಟು ಜಲ್ದಿ ನಿಮಗೆ ಬೇಕಿತ್ತ? ಎಲ್ಲಿ ಕ್ರಮ? ಇಲ್ಲಿ ಬರೀ ಅಕ್ರಮ ರೀ. ಈಗ 25,000 ಸ್ಕ್ವೇರ್ ಫೀಟ್ ಹೇಗೆ 10,000 ಸ್ಕ್ವೇರ್ ಫೀಟ್ ಆಗಿತ್ತು? ಇದಕ್ಕೆ ಕಾರಣ ಏನು? ಈ ರೆವಿನ್ಯೂ ಸೋರಿಕೆ ಸರ್ಕಾರಕ್ಕೆ ಗೊತ್ತಿಲ್ವಾ? ಗೊತ್ತಿದ್ರೂ ಮೌನವಾ? ಯಾವ ಮಂತ್ರಿ ಬ್ಯಾಕಪ್ ಇವರಿಗೆ ಇದೆ? ಕೇಳಿ ವಿರೋಧ ಪಕ್ಷದ ನಾಯಕರೇ, ಸದನದಲ್ಲಿ ಯಾವ್ದ್ಯಾವುದೇ ಇಶ್ಯೂ ತಗೊಂಡ್ಬರ್ತೀರ, ಇಂಥ ಇಶ್ಯೂಗಳನ್ನು ತಗೊಳ್ಳಿ, ಅವರು ಕರೆಕ್ಷನ್ ಮಾಡ್ಕೊಳ್ಳೇಬೇಕು. ಆದರೆ ಹಿಂದೆ ಬ್ಯಾಕಪ್ ಯಾರಿದ್ದಾರೆ? ಇಂಥ ಅಧಿಕಾರಿಗಳು ಸಸ್ಪೆಂಡು ಇಮಿಡಿಯೇಟ್ಲಿ ಯಾಕೆ ಆಗೋದಿಲ್ಲ? ಇಲ್ಲಿ MCC audit team ಇದೆ, ಸ್ಟೇಟ್ ಅಕೌಂಟ್ಸ್ ಆಡಿಟ್ ಏನು ಟೀಮ್ ಇದೆಯಲ್ಲ, ಈ ಫೈಲ್ ಬಗ್ಗೆ ತನಿಖೆ ಮಾಡಬೇಕು, ತನಿಖೆ ಆಗಲೇಬೇಕು. ಇದು ಗರುಡನ ಆಗ್ರಹ. ಇಲ್ಲಾಂದ್ರೆ ನಾವು ಇದನ್ನ ಕೋರ್ಟ್ವರೆಗೂ ತಗೊಂಡು ಹೋಗ್ತೇವೆ 100%. ಅಂದರೆ ನಾವು ಎಚ್ಚರ ಮಾಡಿದ ಮೇಲೆ ನೀವು ಎಚ್ಚರಿಕು ಅಂದರೆ ನೀವು ಕುಂಭಕರ್ಣ ನಿದ್ದೆಯಿಂದ ಹೊರಗೆ ಬಂದಿದ್ದು ಯಾಕೆ? ಗರುಡ ಹೆದರ್ಸಲ್ಲ ಸ್ವಾಮಿ, ಎಗರಿ ಎಗರಿ ಮೇಲಿಂದ ಸತ್ಯ ತೋರಿಸ್ತದೆ. ರೆವಿನ್ಯೂ DC ಅವರೇ, ಇಲ್ಲಿ ಇನ್ನಷ್ಟು ಕಂದಾಯ ಸೋರಿಕೆ ಬಗ್ಗೆ ಭಾಗ 2ರಲ್ಲಿ ಗರುಡ ತರ್ತದೆ. ಹಾಗೆ ಈಗ ನೀವು ಈ ವಿಚಾರದಲ್ಲಿ ಲೋಕಾಯುಕ್ತರೆ ಇದನ್ನ ವಿಶೇಷವಾಗಿ ನಿಮಗೆ ಅರ್ಪಿಸ್ತಾ ಇದ್ದೀನಿ, ದಾಖಲೆ ಸಮೇತ ನೋಡಿ. ಹಾಗೆ ಈ ಅಕ್ರಮಕ್ಕೆ ಸಕ್ರಮ ಯಾರು ಮಾಡಿದ್ದಾರೆ, ಹಾಗೆ ಇವರ ಮೇಲೆ ನಿಮ್ಮ ಕ್ರಮ ಏನು, ಇಲ್ಲ ಈ ಅಕ್ರಮ ಹಾಗೆ ಅಕ್ರಮ ಆಗಿ ಉಳಿತದ ಅಂತ ಹೇಳಿ ನಾವು ಫಾಲೋ ಅಪ್ ಮಾಡ್ತೇವೆ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.